Brought to you by V-Guard.
ಆ ಕುಂಟಿದ ಏನ ಕೆಲಸ ದಳದ ಗೌರ್ಮೆಂಟು ನಾನ್ ಮಾಡಿದೆ ಅನ್ನ ಕೇಳಕ್ಕಾಗಲ್ಲ. ಅಲ್ಲಿ ಟುಮ್ ಕೋಲಾರಲ್ಲಿ ಹೇಳ್ಬಿಟ್ರು ಇವೆಲ್ಲ ಬುಡ ಬಗ್ಗೆ ಏನು ಸಾಧ್ಯ ಇಲ್ಲ ಅಂತ. ತೋರ್ಸ್ಲಿ, ಇನ್ನ ಮುಂದಕ್ಕೆ ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ನೀರನ್ನ ತಂದು ಶಿವಲಿಂಗೇಗೌಡರು ಕಾಯ್ತಾ ಇದ್ದಾರೆ, ಫಸ್ಟ್ ನೀರು ನನಗೆ ಲಾಭ. ಆ ಹಂಗೆ ಕಾಯ್ಕೊಂಡ್ ಕೂತವ್ರೆ ಶಿವಲಿಂಗೇಗೌಡರು, ಅಣ್ಣ ನನಗೆ ಫಸ್ಟ್ ನೀರು ಬೀಳೋದು ಅಂತವ್ರೆ. ನಾನು ನಿನಗಲ್ಲ ಕಣೆಯ, ಫಸ್ಟ್ ಬೇಲೂರ್ಗೆ ಬೀಳೋದು ನೀರು ಅಂತ ನಾನು ಹೇಳ್ತಾ ಇದ್ದೀನಿ. ನಾನು ಬೇಲೂರು ನೀರು ಬೀಳೋದು ಬತ್ತು ಅಂತ ಹೇಳ್ತಾ ಇದ್ದೀನಿ. ಸೊ ಹಂಗೆ ಈಗ ಏನಾದ್ರು ಫಸ್ಟ್ ಲಾಟ್ರಿ ಹೊಡೆದ್ರೆ ನಿಮ್ಮ ಹಾಸನಕ್ಕೆ ಅದಕ್ಕೆ ಕೂಲಿ ಕೊಡ್ಬೇಕೋ ಇಲ್ಲೋ ನೀವು ಹೇಳಿ. ಯಾವ ರೀತಿ ಕೂಲಿ ಕೊಡ್ತೀರಾ? ಯಾವ ರೀತಿ ಕೂಲಿ ಕೊಡ್ತೀರಾ? ಈಗ ಹಿಂದೆ ಎಂ ಪಿಗೆ ಎಲ್ಲ ದಳದವ್ರನ್ನ ಗೆಲ್ಸ್ಬಿಟ್ರಿ, ನಿಮ್ಗೇನಾದ್ರು ಅನುಕೂಲ ಆಗಿದ್ಯಾ? ಆ ಎಂ ಪಿ ಒಬ್ಬ ಈಗ ದೇವೇಗೌಡರು ಮೊಮ್ಮಗನ ನಿಲ್ಸ್ಬಿಟ್ರಿ. ಈಗ ನಾವೊಂದು ಹೊಸ ಟಗರನ್ನ ನಿಲ್ಸಿದೀವಿ. ಆ ನಮ್ದು ಟಗರು, ನಮ್ದು ಎತ್ತು ಸರಿಯಾಗಿದೆ. ನಮ್ಮ ಅನುಪಮ ಪಾಪ ಎರಡು ಸತಿ ಸೋತವಳೆ, ನಮ್ಮ ಹುಡುಗ ಸೋತವ್ರೆ, ಅವನ್ ಮಡ್ಲಿಗೆ ನೀವು ಸಹಾಯ ಮಾಡಬೇಕು ತಾಯಿ. ನನ್ನ ಮತ ನಿನ್ನ ಮತ ಭಿಕ್ಷಾ, ಈ ಹಾಸನ ಜಿಲ್ಲೆಯ ಮತ ಭಿಕ್ಷಾ ಈ ಮಡ್ಲಿಗೆ ಹಾಕ್ಬೇಕು ನೀವೆಲ್ಲ. ಈ ತಾಯಿ ಮಡ್ಲಿಗೆ, ಈ ಮಡ್ಲಿಗೆ ಹಾಕ್ಬೇಕು ನೀವು, ಈ ತಾಯಿ ಮಡ್ಲಿಗೆ. ಕ್ಯಾಂಡಿಡೇಟ್ ಅಲ್ಲ ಇಲ್ಲಿ Siddaramaiah ನವರು, DK Shivakumar, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇಲ್ಲಿ ಕ್ಯಾಂಡಿಡೇಟ್ ಹೊರ್ತು ಇಲ್ಲಿ ಕ್ಯಾಂಡಿಡೇಟ್ ಅಲ್ಲ. ಇದನ್ನ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ನನ್ನ ಸೋದರಿ ಬಡ್ಲಿಗೆ ತಾವೆಲ್ಲ ಮತ ಹಾಕ್ಬೇಕು. ಅದನ್ನ ಕೇಳಲಿಕ್ಕೆ ನಿಮ್ ಮುಂದೆ ನಾನು ನಿಂತಿದ್ದೇನೆ. ನಮ್ಮ ನೀರಾವರಿ ಯೋಜನೆ ಇವತ್ತು ಬಿಜೆಪಿ ಅಲ್ಲ ರೀ, ಏನು ಬೇಡ, ಬರಗಾಲ ಬರಗಾಲ ಬರಗಾಲದಲ್ಲಿ ಏನಾದ್ರು ಒಂದು ಸಣ್ಣ ಆ ಬಡವ್ರಿಗೋಸ್ಕರ ನರೇಗಾ ಕೆಲ್ಸಕ್ಕೆ ನೂರಿಂದ ನೂರೈವತ್ತು ದಿನ ಒಂದ್ ರೂಪಾಯಿ ದುಡ್ಡು. ದೇವೇಗೌಡರು ಏನಾದ್ರು ಒಂದಿನ ಬರಗಾಲದ ವಿಚಾರ ಮಾತಾಡಿದ್ರೇನ್ರಿ? ಆ ಎಂ ಪಿ ಏನಾದ್ರು ಮಾತಾಡಿದ್ರೇನ್ರಿ? ಎಂ ಪಿ ಏನಾದ್ರು ಮಾತಾಡಿದ್ರೇನ್ರಿ? ಇನ್ ಯಾಕೆ ಓಟ್ ಕೇಳ್ತಾ ಇದ್ಯಪ್ಪ?
ಯಾಕೆ ಓಟ್ ಕೇಳ್ತಾ ಇದೀಯ? ನಿನ್ನ ಸಾಧನೆ ಏನ್ ಹೇಳ್ರಿ ಸ್ವಲ್ಪ ಈ ಜಿಲ್ಲೆ ಜನತೆಗೆ. ನಾನು ವೈಯಕ್ತಿಕವಾಗಿ ನಾನು ಮಾತಾಡಕ್ ನಂಗೆ ಇಷ್ಟ ಇಲ್ಲ. ಪಾಪ ಗೌಡ್ರು ನನ್ನ ಮೇಲೆ ಏನೇನೋ ಆರೋಪ ಮಾಡ್ತಾ ಇದ್ದಾರೆ, ಇರ್ಲಿ, ನಾನ್ ಕೇಳ್ತೀನಿ. ಈಗ ಸುಮ್ನೆ ಇದ್ರಲ್ಲಿ ಇಲ್ಲಿ ವೇಸ್ಟ್ ಮಾಡೋದು ಬೇಡ. ಅಲ್ಲಿ ಬೆಂಗಳೂರಿನಲ್ಲಿ ಉತ್ತರ ಕೊಡ್ತೀನಿ ಅದಕ್ಕೆಲ್ಲ, ಇಲ್ಲಿ ಉತ್ತರ ಕೊಡೋದು ಬೇಡ ಅದಕ್ಕೆ. ನಾನ್ ನಿಮ್ಗೆ ಹೇಳೋದು ಇಷ್ಟೇ. ಈಗ ಬಿಜೆಪಿಯವರು ಒಂದು ಮಾತು ಹೇಳಿದ್ರು, ನಿಮ್ಮ ಆದಾಯ ಡಬಲ್ ಮಾಡ್ತೀನಿ ಅಂತ ಹೇಳಿದ್ರು. ಅದಂತೂ ಆಗ್ಲಿಲ್ವಲ್ಲ, ಆಯ್ತಾ ಡಬಲ್ಲು? ಈಗ ದಳದ ಸಿಂಬಲ್ ಆದ್ರೂ ಒಂದೇ, ಎರಡು ಒಂದೇ. ನೀವು ಕೇಳ್ಬೇಕು. ನೀವು ಈಗ ಮೂರ್ ಜನ ನೋಡಿ, ಎಂತ ಚಾನ್ಸು ಫ್ಯಾಮಿಲಿಗೆ. ಆ ಯಾರು ಒಬ್ಬ ಕಾರ್ಯಕರ್ತ ಸಿಕ್ಲಿಲ್ವೇನ್ರಿ? ಯಾರು ಸಿಕ್ಲಿಲ್ವ ಕಾರ್ಯಕರ್ತ? ಮೂರ್ ಜನನು ಗೌಡ್ರು ಮೊಮ್ಮಗ, ಗೌಡ್ರು ಮಗ, ಗೌಡ್ರು ಅಳಿಯ. ಏನಪ್ಪಾ ಇದೇನ್ರಿ ರಾಜಕಾರಣ? ಇದು ಕುಟುಂಬದ ರಾಜಕಾರಣ ಅಲ್ವೇನ್ರಿ? ಎಷ್ಟು ದಿನ ಇದಕ್ಕೆ, ಎಷ್ಟು ದಿನ ಇದಕ್ಕೆ ಮಾಡ್ತೀರಿ? ಅದಕ್ಕೆ ನಾನು ಹೇಳ್ತಾ ಇರೋದಿಷ್ಟೇ, ಇವತ್ತು ಕಾಂಗ್ರೆಸ್ ಶಕ್ತಿ ದೇಶದ ಶಕ್ತಿ, ಕಾಂಗ್ರೆಸ್ ಇತಿಹಾಸ ಈ ದೇಶದ ಇತಿಹಾಸ. ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಎಲ್ಲ ವರ್ಗದ ಜನರ ಅಧಿಕಾರಕ್ಕೆ ಬಂದಂಗೆ. ಇದನ್ನ ತಾವು ಗಮನದಲ್ಲಿ ಇಟ್ಕೊಳ್ಳಿ. ಇವತ್ತು ನಾವು ಜಾತಿ ಮೇಲೆ ಓಟ್ ಕೇಳ್ತಾ ಇಲ್ಲ, ನಾವು ನೀತಿ ಮೇಲೆ ಓಟ್ ಕೇಳ್ತಾ ಇದ್ದೀವಿ. ಮುಂದಕ್ಕೆ ನೀವು ತಿಳ್ಕೊಳ್ಳಿ, ಇದು ನಾಲ್ಕು ಇನ್ನ ನಾಲ್ಕು ಕಾಲು ವರ್ಷ ಅಲ್ಲ ಈ ಸರ್ಕಾರ, ಹತ್ತು ವರ್ಷದ ಸರ್ಕಾರ ಇದು, ಹತ್ತು ವರ್ಷದ ಸರ್ಕಾರ ಇದು. ನಿಮ್ಮ ಸೇವೆಯನ್ನ ಮಾಡ್ತೀವಿ, ನಮ್ಮ ಗ್ಯಾರಂಟಿನ ಯಾರು ಮುಟ್ಟಕ್ಕಾಗಲ್ಲ. ಗೌಡ್ರು ಹೇಳ್ಬಿಟ್ಟವ್ರೆ, ಈ ಎಲೆಕ್ಷನ್ ಆದ್ಮೇಲೆ ಏನ ಸರ್ಕಾರ ಬಿದ್ದೋದಂತೆ. ಎಲ್ಲಿ ಬಿದ್ದೋತ್ತೆ?
Brought to you by V-Guard.